ಚಿಕ್ಕ ಹುಡುಗಿರು ಬೇಗನೆ ಮೆಚೂರ್ ಆಗ್ತಿದ್ದಾರೆ, 4th standard 5th standard ಹುಡುಗಿರೆಲ್ಲ. ಇದು ಎಷ್ಟರ ಮಟ್ಟಕ್ಕೆ ಒಳ್ಳೆಯದು?
ನೋಡಿ, ಇದು ಒಂದು ದೊಡ್ಡ ಸಮಸ್ಯೆ ಆಗ್ತಾಯಿದೆ.
ಹ್ಮ್ ಹ್ಮ್
ಎಸ್ಪೆಷಲಿ ನಮ್ಮ ದೇಶದಲ್ಲೂ ಆಗ್ತಾಯಿದೆ, ಹೊರದೇಶದಲ್ಲೂ ಆಗ್ತಾಯಿದೆ. ಬಟ್ ನಮ್ಮ ದೇಶದಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಇದು. ನಾನು ಹೇಳ್ದಂಗೆ ಓವರೀಸಲ್ಲಿ ರೂಡಿಮೆಂಟ್ರಿ ಫಾಲಿಕಲ್ಸ್ ಅಂತ ಇರುತ್ತೆ, ಒಂದು ಬಾಕ್ಸ್ ಆಫ್ ಚಾಕ್ಲೇಟ್ಸ್ ಅಂತ.
ಹ್ಮ್
ಪ್ರತಿ ತಿಂಗಳು ಒಂದೊಂದು ಚಾಕ್ಲೇಟ್ ತಿನ್ನಂಗೆ menarche ಆಗಿದ್ಮೇಲೆ ಒಂದೊಂದು ಮೊಟ್ಟೆ ಬರುತ್ತೆ ಈಚೆ. ಹಾಗೆ ಈ ಒಂದು 1 ಮಿಲಿಯನ್ 2 ಮಿಲಿಯನ್ ಫಾಲಿಕಲ್ಸ್ ಏನಿರುತ್ತೆ, ನಾವು ತೊಗೊಳ್ತಾ ಇರೋ ತಪ್ಪು ಆಹಾರದಿಂದ ಅವೆಲ್ಲ ಡಿಸ್ಟ್ರಾಯ್ ಆಗೋಕ್ಕೆ ಚಾನ್ಸ್ ಇರುತ್ತೆ. ನಮ್ಮ ಪ್ರಿಮೆಚೂರ್ ಒವೇರಿಯನ್ ಫೇಲ್ಯೂರ್ಗಳು ಇದೆಲ್ಲ ತುಂಬ ಇರುತ್ತೆ.
ಓಕೆ
ಸೊ ಆಹಾರ ತುಂಬ ಇಂಪಾರ್ಟೆಂಟು. ಜಾಸ್ತಿ ಈ ಸಕ್ಕರೆ ಪ್ರಾಡಕ್ಟ್ಸು, ಈ ಕೊಕೊ ಕೋಲಾ ಇದು ಹ್ಯಾಬಿಟ್ ಮಾಡಿಸ್ಬೇಡಿ ಮನೇಲಿ.
ಓಕೆ.
ಈ ತುಂಬ ಫ್ರೈಡ್ ಐಟಮ್ಸ್ ತಿನ್ನಿಸೋದು ಅಥವಾ ತುಂಬ ಜಂಕಿ ಐಟಮ್ಸ್ ತಿನ್ನಿಸೋದು, ಈಚೆ ಹೋಗಿ ತಿನ್ನೋದು ಅಭ್ಯಾಸ ಮಾಡಿಸ್ಬೇಡಿ.
ಜಂಕಿ.
ಅದು ಎಸ್ಪೆಷಲಿ ಏರಿಯೇಟೆಡ್ ಡ್ರಿಂಕ್ಸು. ಮತ್ತು ಆದಷ್ಟು ನೀವು ಈ ಮೈಕ್ರೋವೇವ್ ಕುಕ್ಕಿಂಗು, ಆಮೇಲೆ ಈ ನಾನ್ ಸ್ಟಿಕ್ ಪ್ಯಾನಲ್ಲಿ ಬಳಸೋ ಆಹಾರಗಳು ಬಳಸಬಾರ್ದು, ಪ್ಲಾಸ್ಟಿಕ್ ಪದಾರ್ಥಗಳನ್ನ ನಿಲ್ಲಿಸಬೇಕು. ಸೊ ಇದರಲ್ಲಿ ಪ್ಲಸ್ ತರಕಾರಿಗಳು, ಸೊಪ್ಪುಗಳು ಎಲ್ಲ ಚೆನ್ನಾಗಿ ತಿನ್ಸೋದು ಅಭ್ಯಾಸ ಮಾಡಬೇಕು. ಈ ಹುಡುಗಿ ದೊಡ್ಡವಳಾಗಿದ್ಮೇಲೆ ಒಬ್ಬ ಪರಿವಾರದಲ್ಲಿ ಒಂದು ಹೆಂಡತಿಯಾಗಿ ತಾಯಿಯಾಗಿ ಇರುವಾಗ ಅವಳು ಅಭ್ಯಾಸ ಮಾಡ್ಕೊಂಡಿದ್ರೆ ಮಾತ್ರ ಬೇರೆಯವ್ರಿಗೆಲ್ಲ ಅಭ್ಯಾಸ ಮಾಡಿಸ್ತಾಳೆ. ತರಕಾರಿ ತಿನ್ನೋದು, ಸೊಪ್ಪುಗಳು ತಿನ್ನೋದು ಅವ್ರಿಗೆ.
ಹ್ಮ್ ಹ್ಮ್
ಯಾಕಂದರೆ ಇನ್ನು ಪೀರಿಯಡ್ ಪ್ರಾಬ್ಲಮ್ಸು ಅದೆಲ್ಲ ಬಂದ್ರೇನು ಅದು ಕಂಪ್ಲೀಟಾಗಿ ಏನಾಗುತ್ತೆ, ಐರನ್ ರಿಚ್ ಫುಡ್ಸು ತೊಗೊಳೋದಕ್ಕೆ ಅಭ್ಯಾಸ ಮಾಡಿಸ್ಕೊಬೇಕು. ಇದು ಒಂದು ತುಂಬ ಇಂಪಾರ್ಟೆಂಟು. ಜಾಸ್ತಿ ಉದ್ದೂ ಸೇವನೆ ಮಾಡಿಸ್ಬಾರ್ದು. ದೋಸೆ ಇಡ್ಲಿಗಳು ಅದೇನಾಗ್ಬಿಡುತ್ತೆ ಅಂದರೆ ಈ menarche ಆಗಿದ್ಮೇಲೆ ಒಳ್ಳೆ ಇದಕ್ಕೆ ಉದ್ದು ಚೆನ್ನಾಗಿ ಉಪಯೋಗಿಸೋ, ಅದ್ರ ಮುಂಚೆ ಜಾಸ್ತಿ ಉಪಯೋಗಿಸ್ಬಾರ್ದು.
ಓಕೆ ಓಕೆ.
ಸೊ ಇದು ಸ್ವಲ್ಪ
ಇವಾಗ ಲೇಟಾಗಿ ಕೆಲವ್ರಿಗೆ ಪೀರಿಯಡ್ಸ್ ಆಗುವಂಥದ್ದು 19 ವರ್ಷಕ್ಕೆ, 18 ವರ್ಷಕ್ಕೆ, ಅದು ಯಾವ ರೀತಿ ಡಾಕ್ಟರ್?
ಹೌದು,
ಇವಾಗ ಪೋಷಕಾಂಶ ಕರೆಕ್ಟಾಗಿ ಸಿಗದೇ ಇದ್ದಾಗ ಲೇಟಾಗಿ ಆಗುತ್ತಾ ಅಥವಾ ಹೆರಿಡಿಟಿ ಮೇಲೆ ಬರುತ್ತಾ ಅದು?
ನೀವು ಹೇಳಿದ್ದು ತುಂಬ ಕರೆಕ್ಟು.
ಹ್ಮ್ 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 ಹ್ಮ್
ಅದು ಒಂದು ಕಾರಣ. ಆಮೇಲೆ ಎರಡನೇದೇನು ಕಾರಣ ಅಂದರೆ ತುಂಬ ಮೇಲ್ ಪ್ಯಾಟರ್ನ್ ಆ್ಯಕ್ಟಿವಿಟೀಸ್ ಮಾಡೋದು, ತುಂಬ ಎಕ್ಸಸೈಸಸ್ಸು, ಜಿಮ್ಮು, ಸ್ಪೋರ್ಟ್ಸ್ ಪರ್ಸನ್ಸು ಅವ್ರಿಗೆಲ್ಲ ಸ್ವಲ್ಪ ಇನ್ನೂ ಲೇಟಾಗಿ ಕೆಲವು ಸಲ ಆಗುತ್ತೆ, ಅದು ಎಫೆಕ್ಟ್ ಆಗುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್ ಲೇಟಾಗಿ. ಓಕೆ.
ನಾನು ಹೇಳ್ದಂಗೆ ಟೆಸ್ಟೋಸ್ಟೆರಾನ್ ಲೆವೆಲ್ಸು ಸ್ವಲ್ಪ ಜಾಸ್ತಿ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ಮೆನಾರ್ಕಿನೂ ಸ್ವಲ್ಪ ಲೇಟಾಗಿ ಬರುತ್ತೆ. ಸೊ
ಸೊ ಅಂಥವ್ರಿಗೆ ಮಕ್ಕಳಾಗೋದು ಕೂಡ ಪ್ರಾಬ್ಲಮ್ ಆಗುತ್ತೆ ಇನ್ನು ಮುಂದಕ್ಕೆ.
ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಬ್ಯಾಲೆನ್ಸ್ಡಾಗಿ ಬೆಳೆಸಬೇಕು.
ಓಕೆ.
ಸೊ ಇದ್ರ ಮೇಲೆ ತುಂಬ ಗಮನ ಕೊಡಬೇಕು.
ಹ್ಮ್ ಹ್ಮ್
ಈ ನಾವು ಹೊರದೇಶದಲ್ಲೆಲ್ಲ ಜನರಲಾಗಿ 12-13 ಇಯರ್ಸು ಅಲ್ಲಿ ಆಗೋದು, ನಮ್ಮ ದೇಶದಲ್ಲಿ ಇವಾಗ ತುಂಬ 8 ವರ್ಷಕ್ಕೆ 9ಕ್ಕೆಲ್ಲ ಆಗ್ತಾಯಿದೆ.
ಹೌದು ಹೌದು.
ಸೊ ಅದನ್ನು ಸ್ವಲ್ಪ ಹುಷಾರಾಗಿ ಅದನ್ನು ನೋಡ್ಕೊಬೇಕು.
ಇವಾಗ 8 ವರ್ಷಕ್ಕೆ 10 ವರ್ಷಕ್ಕಾದರೆ ಆ ಮಕ್ಳಿಗೆ ಪಾಪ ಯಾವ ರೀತಿ ಹೇಗಿರ್ಬೇಕನ್ನೋದು ಅದೊಂದು ಸಮಸ್ಯೆ ಆಗಿಬಿಡುತ್ತೆ.
ಸೈಕಲಾಜಿಕಲ್ ಎಫೆಕ್ಟು ಪ್ಲಸ್ ಅದರಿಂದ ತುಂಬ ಫ್ಯಾಮಿಲಿಯಲ್ಲೂ ತುಂಬ ಯೋಚನೆ ಆಗೋಗ್ಬಿಡತ್ತೆ, ಇದು ಯಾತಕ್ಕೆ ಹಿಂಗಾಗಿದೆ ಅಂತ.
ಹೌದು. ಸೊ ಇದನ್ನು ತಂದೆ ತಾಯಿ ಕರೆಕ್ಟಾಗಿರುವಂತಹ ಫುಡ್ ಆಗಿರ್ಬೋದು, ಅವ್ರದ್ದು ದೈನಂದಿನ ಚಟುವಟಿಕೆಗಳನ್ನ ಮೈಂಡ್ ಮಾಡಿದರೆ ಪ್ರಾಪರಾಗಿ ಬೆಳೆಯುತ್ತೆ ಒಂದು ಮಗು ಅಂತ ಹೇಳೋಕೆ ಇಷ್ಟ.
ಹೌದು, ನಾನು ಹೇಳ್ದಂಗೆ ಈ ಕಫ ಪೀರಿಯಡಲ್ಲಿ ಕರೆಕ್ಟಾಗಿ ಡಯಟು ಇದು ಮಾಡ್ಕೊಬೇಕು. ಪಿತ್ತದ ಟೈಮಲ್ಲಿ ಬೇರೆ ಇರುತ್ತೆ, ವಾತದ ಟೈಮಲ್ಲೇ ಬೇರೆ ಇರುತ್ತೆ. ಹಾಗೆ ನೀವು ಮೆನಪಾಸ್ ಅಂತ ತಗೊಳ್ಳಿ.
ಹ್ಞೂ ಹ್ಞೂ
ಈ ಮೆನಪಾಸಲ್ಲಿ ಏನಾಗುತ್ತೆ ಅಂದರೆ ಈ ವಾತ ಜಾಸ್ತಿ ಆಗುತ್ತೆ. ಆವಾಗ ಆ ಬ್ಲೀಡಿಂಗ್ ನಿಲ್ಲ ಟೈಮು, ಆವಾಗ ತುಂಬ ಮೂಡ್ ಸ್ವಿಂಗ್ಸು ಇದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ, ರಕ್ತದ್ದು ಅಂಶ ಜಾಸ್ತಿ ಆಗುತ್ತೆ, ಕೆಲವು ಸಲ BP ಬಂದ್ಬಿಡುತ್ತೆ,
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ತುಂಬ ಶೆಕೆ ಶೆಕೆ ಫೀಲ್ ಆಗುತ್ತಂತಾರೆ.
ಹಾಟ್ ಫ್ಲಶಸ್ಸು ಇದೆಲ್ಲ ಇರುತ್ತೆ ಆ ಟ್ರಾನ್ಸಿಷನ್ ಫೇಸಲ್ಲಿ.
ಹೌದು.
ಆ ಫೇಸನ್ನು ಫ್ಯಾಮಿಲಿ ಅರ್ಥ ಮಾಡ್ಕೊಬೇಕು, ಈ ಹೆಂಗಸು ಪಾಪ ಹಿಂಗೆ ಒದ್ಲಾಡ್ತಾ ಇರೋದು ನೋಡಿ.
ಹ್ಞೂ ಹ್ಞೂ
ಬಟ್ ಅದು ನಂತರ it's a wise period for women ಅಂತ, she is not influenced by ಈ ಜಾಸ್ತಿ ಮೆನ್ಸ್ಟ್ರಲ್ ಸೈಕಲಿಂದ ಇನ್ಫ್ಲುಯೆನ್ಸ್ ಇರಲ್ಲ ಅಂತ.
ಹ್ಞೂ ಹ್ಞೂ
ಸೊ ಆವಾಗ ಅವ್ರಿಗೆ ಸ್ವಲ್ಪ ಸ್ಟೆಬಿಲಿಟಿ ಬರುತ್ತೆ ಮನಸ್ಸಲ್ಲಿ, ಡಿಸಿಷನ್ ಮೇಕಿಂಗ್ ತುಂಬ ಚೆನ್ನಾಗಾಗತ್ತೆ.
ಓಕೆ,
ಬಟ್ ಅದೇ ಟೈಮ್ ತಪ್ಪಾಗಿ ಎಂಟ್ರಿ ಆದ್ರೇನೋ ಮಂಡಿ ನೋವುಗಳು ಅದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ.
ಆ ಥರ ಆಗುತ್ತಾ?
ಸೊ ಈ ಮೆನಪಾಸಲ್ ಕೇರು ತುಂಬ important.
Okay, thank you so much doctor.
Thank you. ನಮಸ್ಕಾರ.